Hello friends, welcome back to my channel. ಇವತ್ತು ನಮ್ಮ ಅಜ್ಜಿ ಅಮ್ಮಾರೆಲ್ಲ ಮಾಡ್ತಿದ್ದಂತ ಹಳ್ಳಿ ರುಚಿಯಲ್ಲಿ ಹಳೇ ಸ್ಟೈಲ್ ಅಲ್ಲಿ ಮಾಡುವಂತ ಒಬ್ಬಟ್ಟಿನ ಸಾರಿನ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮಾಡೋದು ಸಖತ್ ಈಸಿ, ಅಷ್ಟೇ ರುಚಿಯಾಗಿರುತ್ತೆ. Traditional ಸ್ಟೈಲ್ ಅಲ್ಲಿ ನಿನ್ನೇನ್ ugadi ಹಬ್ಬ ಬರ್ತಿದೆ ಅಲ್ವಾ, obbattu ಕೂಡ ಮಾಡಿದೀನಿ. ಆ ರೆಸಿಪಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಇಲ್ಲ ಈ ವಿಡಿಯೋ ಎಂಡ್ ಅಲ್ಲಿ ಸ್ಕ್ರೀನ್ ಮೇಲೂ ಹಾಕಿರ್ತೀನಿ. ಒಬ್ಬಟ್ಟಿನ ರೆಸಿಪಿ ಬೇಕಂದ್ರೆ ಅದನ್ನ ನೋಡಿ. ಒಬ್ಬಟ್ಟಿನ ಸಾರಿನ ರೆಸಿಪಿ ಇದು ಎಷ್ಟು ಈಸಿ ಗೊತ್ತಾ, 10-15 ನಿಮಿಷಕ್ಕೆ ಆಗೋಗುತ್ತೆ ನೀವು ಒಬ್ಬಟ್ಟಿನ ಸಾರು. ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನಮ್ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ತೊಗರಿಬೇಳೆ 2 ಕಪ್ ಅಷ್ಟು ತಗೊಂಡಿದ್ದೆ. ಚೆನ್ನಾಗಿ ಒಂದ್ 2-3 ಸಲ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಒಂದ್ ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಟಿದ್ದೆ ಕಾಯಕ್ಕೆ. ಸೊ ನೀರ್ ಕಾದ್ಮೇಲೆ ಅದಕ್ಕೆ ಹಾಕೋಬೇಕು. ಒಬ್ಬಟ್ಟಿನ ಸಾರು ಮಾಡೋಕೆ ಬೇಳೆ ಕಟ್ಟಷ್ಟೇ ಬೇಕಿರೋದು, ಬೇಳೆ ಏನ್ ಬೇಕಾಗಲ್ಲ. ಅದ್ರಲ್ಲಿ obbattu ಮಾಡ್ಕೊಳಕ್ಕೆ ತೆಗ್ದಿಟ್ಕೊಳ್ಳೋದು. ಸೊ ಬೇಳೆ ಕಟ್ಟನ್ನ ನಾವ್ ಎಷ್ಟು ಚೆನ್ನಾಗಿ ಜಾಸ್ತಿ ತೆಗಿತೀವಿ ಅಷ್ಟು ಚೆನ್ನಾಗಿ ಸಾರಾಗತ್ತೆ. ಸೊ ಅದಕ್ಕೆ ನೀವು ಹೆಚ್ಚಿಗೆ ಬೇಳೆ ಬೇಯಿಸ್ಕೊಂಡ್ರೆ ಸ್ವಲ್ಪ ಹೆಚ್ಚಿಗೆ ನೀರ್ ಹಾಕೊಂಡು ಬೇಳೆನ ಬೇಯಿಸ್ಕೊಳ್ಳಿ. ಬೇಳೆನೂ ಅಷ್ಟೇ ಮೀಡಿಯಂ ಆಗಿ ಬೇಯ್ಬೇಕು. ಅಂದ್ರೆ ಪ್ರೆಸ್ ಮಾಡಿದ್ರೆ ನಿಮ್ಗೆ ಈ ತರ ಕೈಯಲ್ಲಿ ಪೂರ್ತಿ ಸ್ಮ್ಯಾಶ್ ಆಗ್ಬೇಕು, ಅದು ಪ್ರೆಸ್ ಆಗ್ಬೇಕು, ಅಷ್ಟು ಚೆನ್ನಾಗಿ ಬಂದಿರ್ಬೇಕು. ಅವಾಗ obbattu ಚೆನ್ನಾಗಾಗುತ್ತೆ, ಇಲ್ಲಿ ಒಬ್ಬಟ್ಟಿನ ಸಾರು ಕೂಡ ಚೆನ್ನಾಗಾಗುತ್ತೆ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನ ಇವಾಗ ಸಪ್ರೇಟ್ ಮಾಡ್ಕೊಂಡು ಬೇಳೆ ಕಟ್ಟನ್ ಮಾತ್ರ ತೆಕ್ಕೋತಿದೀನಿ. ಒಂದೇ 1 ಟೇಬಲ್ ಸ್ಪೂನ್ ಅಷ್ಟು ಬೇಳೆ, ಬೇಯಿಸಿರೋ ಬೇಳೆ ತೆಗೆದಿಟ್ಕೊಂಡಿದೀನಿ. ತುಂಬಾ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಇಷ್ಟು ಸಾಕಾಗುತ್ತೆ. ಸಾರಿನ ಖಾರ ರುಬ್ಕೊಳ್ಳೋಕೋಸ್ಕರ ಬೇಕದು. ಸೊ ಅದನ್ನು ಒಂದ್ ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟು ಸೈಡಿಗೆ ಮಿಕ್ಕಿದ ಬೇಳೆನ ಎತ್ತಿಟ್ಬಿಡ್ತೀನಿ obbattu ಮಾಡ್ಕೊಳಕ್ಕೆ. ಇಲ್ಲಿ ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೋಬೇಕು ನಾವು. ಅದಕ್ಕೆ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಕಾಯಕಿಟ್ಟಿದೀನಿ. ಇದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದೀನಿ. ಒಂದ್ ಮೀಡಿಯಂ ಸೈಜ್ ಈರುಳ್ಳಿ ತಗೊಂಡಿದೀನಿ. ಒಂದ್ ನಾಲ್ಕು ಪೀಸು ಬೆಳ್ಳುಳ್ಳಿ, ಇದು ಸ್ವಲ್ಪ ನೋಡಿ ದಪ್ಪ ದಪ್ಪ ಇದೆಯಲ್ಲ, ಒಂದ್ 4 ಪೀಸ್ ತಗೊಂಡಿದೀನಿ. ಚಿಕ್ಕದಾದ್ರೆ ಒಂದು ಪೂರ್ತಿ ಬೆಳ್ಳುಳ್ಳಿ ಹಾಕಿ, ಒಂದು ಹೆಡ್ ಬರುತ್ತಲ್ಲ ಗಾರ್ಲಿಕ್ ಹೆಡ್ ಪೂರಾ ಹಾಕಿ, ಮತ್ತೆ ಮೆಣಸಿನ್ಕಾಯಿ 4 ಗುಂಟೂರು ಮೆಣಸಿನ್ಕಾಯಿ ಬರುತ್ತಲ್ಲ ಖಾರದ, ಅದು ಒಂದ್ 4 ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿದೀನಿ. ಕಲರ್ ಬರ್ಲಿ ಅಂತ ಬ್ಯಾಡ್ಗೆ ಮೆಣಸಿನ್ಕಾಯಿ ಅಷ್ಟೇ, ನೀವೆಲ್ಲ ಅಂದ್ರೆ ಯಾವ್ದಾದ್ರು ಒಂದನ್ನೇ ಪೂರಾ ಹಾಕ್ಬೋದು. ಸೊ ಈರುಳ್ಳಿ ಕೂಡ ಮೀಡಿಯಂ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, 1 ಟೀ ಸ್ಪೂನ್ ಗಸಗಸೆ, ಅರ್ಧ ಟೀ ಸ್ಪೂನ್ ಅಷ್ಟು ಮೆಣಸು, ಕಾಳು ಮೆಣಸು ಬರುತ್ತಲ್ಲ ಅದು ಹಾಕಿ ಎಣ್ಣೆಗೆ ಕೈಯಾಡಿಸಿ, ಆಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲದನ್ನು ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಸಾರಿನ ಕಲರ್ ಚೆನ್ನಾಗ್ ಬರ್ಲಿ ಅಂತ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಏನಾದ್ರು ನೀವು ಹಾಕೋದಾದ್ರೆ ರುಬ್ಬುವಾಗ ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ಬರುತ್ತಲ್ಲ ಈ ಖಾರದ ಪುಡಿ, ಅದನ್ನ ಸ್ವಲ್ಪ ಹಾಕೋಬೇಕಾಗತ್ತೆ. ಇದು ಖಾರ ಅಷ್ಟೊಂದ್ ಬರಲ್ಲ ಮೆಣಸಿನ್ಕಾಯಿಂದ, ಅದಕ್ಕೋಸ್ಕರ. ಇಲ್ಲ ಬರೀ ಗುಂಟೂರು ಹಾಕೊಳ್ಳೋದಾದ್ರೆ ಖಾರ ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಖಾರ ಬೇಕು ಅಂತ. ಮೆಣಸು ಹಾಕಿರ್ತೀವಲ್ವಾ, ಸೊ ಅದನ್ನ ನೋಡ್ಕೊಂಡು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನ ಹಾಕೊಳ್ಳಿ, ಇಲ್ಲಾಂದ್ರೆ ಖಾರ ಜಾಸ್ತಿ ಆಗ್ಬಿಟ್ರೆ ಕಷ್ಟ. ಈರುಳ್ಳಿ ಎಲ್ಲ ಹುರಿದಿದ್ದಾಯ್ತು, ಸ್ವಲ್ಪ ತಣ್ಣಗಾಗ್ ಕೂಡ ಬಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಿದೆ. ಇವಾಗ ರುಬ್ಬಕ್ ಹಾಕೊಳ್ಳೋಣ. ಇದನ್ನ ನಾನ್ ಮಿಕ್ಸಿ ಜಾರು ಹೂರ್ಣ ರುಬ್ಬಿಟ್ಕೊಂಡಿದ್ದೆ, ಅಲ್ಲೇ ರುಬ್ಬಿಟ್ಕೊಂಡ್ರೆ ಹೂರ್ಣದ್ದು ಮಿಕ್ಸಿ ಜಾರ್ಗೆನೆ ಹಾಕೋತಿದ್ದೀನಿ. ಅದನ್ನೇನ್ ತೊಳಿತಾ ಇಲ್ಲ, ಯಾಕೆಂದ್ರೆ ನಾವು ಹೂರ್ಣ ಕೂಡ ಹಾಕ್ತಿವಿ ಒಬ್ಬಟ್ಟಿಗೆ, ಅದಕ್ಕೋಸ್ಕರ ಏನ್ ತೊಳಿಯೋದ್ ಬೇಕಾಗಲ್ಲ ಜಾರ್ನ. ಅದೇ ಜಾರ್ಗೆ ಮಸಾಲ ರುಬ್ಕೊಳ್ಳೋಕೆ ಹಾಕೋತಾ ಇದೀನಿ ಸಾರಿಂದು. ಸೊ ರುಬ್ಬಿದೆಲ್ಲ ಸಾರಿ ಹುರಿದಿದ್ದೆಲ್ಲ ಈರುಳ್ಳಿ ಎಲ್ಲ ಹಾಕೊಂಡ್ನಲ್ಲ, ಅದ್ರ ಜೊತೆಗೆ ಬೇಳೆ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೀನಿ. ಒಂದೇ ಒಂದ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ತುರಿ, 2 ಟೀ ಸ್ಪೂನ್ ಅಷ್ಟು ಸಾರಿನ ಪುಡಿ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣು ನೋಡಿ ಗಟ್ಟಿಯಾಗಿ ಹಿಂಗ್ ಪ್ರೆಸ್ ಮಾಡಿದ್ರೆ ಒಂದು ನಿಂಬೆಹಣ್ಣಿನ ಗಾತ್ರ ಸೈಜ್ ಬರ್ಬೇಕು. ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾರಿಗೆ. ಸೊ ಅದನ್ನು ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಮತ್ತೆ ಕೊತ್ತಂಬರಿ ಸೊಪ್ಪು ಒಂದ್ ಕೈಯಲ್ಲಿ ಒಂದ್ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಇದೆಲ್ಲ ಹಾಕಿ ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ತೆಂಗಿನಕಾಯಿನೂ ಅಷ್ಟೇ ಒಂದೇ ಒಂದ್ ಟೇಬಲ್ ಸ್ಪೂನ್ ಹಾಕಿದೀನಿ, ಜಾಸ್ತಿ ಹಾಕಕ್ ಹೋಗ್ಬೇಡಿ, ಸಪ್ಪೆ ಬರುತ್ತೆ, ಟೇಸ್ಟ್ ಅಷ್ಟ್ ಚೆನ್ನಾಗಿ ಗೊತ್ತಾಗಲ್ಲ ಒಬ್ಬಟ್ಟಿನ ಸಾರಿಂದು. ಕಾಯಿ ಮತ್ತೆ ಬೇಳೆ ಎರಡು ಹಾಕ್ಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಸೊ ಎಲ್ಲ ಹಾಕಿದಾಯ್ತು. ತುಂಬಾ ನುಣ್ಣಗ್ ರುಬ್ಬೇಕು, ಯಾಕಂದ್ರೆ ಗಸಗಸೆ ಹಾಕಿದೀವಲ್ವಾ, ಅದು ಬ್ಲೇಡ್ ಸಿಗಲ್ಲ ಇಲ್ಲ ನೀವು ತರಿ ತರಿಯಾಗಿ ರುಬ್ಕೊಂಡ್ಬಿಟ್ರೆ. ಸೊ ಹಿಂಗ್ ಕೈಯಲ್ಲಿ ಹಿಂಗಂದ್ರೆ ಪೇಸ್ಟ್ ತರ ನಿಮ್ಗೆ ಅನ್ನಿಸ್ಬೇಕು, ಎಲ್ಲೂ ಆ ಕಾಳು ಸಿಗ್ಬಾರ್ದು ಗಸಗಸೆ. ಸೊ ಅಷ್ಟು ನುಣ್ಣಗ್ ರುಬ್ಕೊಳ್ಳಿ, ಚೆನ್ನಾಗ್ ಬರುತ್ತೆ ಟೇಸ್ಟ್. ರುಬ್ಬಿದ್ದನ್ನ ಮತ್ತೆ ನೀರ್ ಕಾಯಕ್ ಇಟ್ಟಿದ್ದೆ ನಾನು, ಬೇಳೆ ಕಟ್ಟೇನಿತ್ತು ಅದನ್ನ ಸ್ವಲ್ಪ ಕಾಯಕ್ ಇಟ್ಟಿದ್ದೆ, ಬಿಸಿಗಿಟ್ಟಿದ್ದೆ. ಅದಕ್ಕೇನೆ ರುಬ್ಬಿದ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರ್ ಕೂಡ ತೊಳೆದ್ಬಿಟ್ಟು, ನಿಮ್ಗೆ ಕಟ್ಟು ಜಾಸ್ತಿ ಇದ್ರೆ ಅದೇ ಕಟ್ಟಲ್ಲೇ ಮಿಕ್ಸಿ ಜಾರ್ ಎಲ್ಲ ತೊಳ್ಕೊಂಡು ಹಾಕೊಳ್ಳಿ. ಏನಾದ್ರು ಬೇಳೆ ಕಟ್ಟು ಕಮ್ಮಿ ಇದೆ ಅನ್ಸಿದ್ರೆ ನೀರ್ ಹಾಕೊಂಡ್ಬಿಟ್ಟು ಮಿಕ್ಸಿ ಜಾರ್ ಎಲ್ಲ ತೊಳ್ಕೊಂಡು ಹಾಕೊಳ್ಳಿ. ಈಗ ಕನ್ಸಿಸ್ಟೆನ್ಸಿ ಕೂಡ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಹದ ಅಂತ. ಸೊ ಗಟ್ಟಿ ಇದ್ರೆ ಇನ್ನೊಂದ್ ಚೂರ್ ನೀರ್ ಹಾಕೊಂಡು ತೆಳ್ಳಗ್ ಮಾಡ್ಕೊಳ್ಳಿ. ಒಬ್ಬಟ್ಟಿನ ಸಾರಿಂದು ಪ್ರಾಪರ್ Traditional ಟೇಸ್ಟ್ ಬರ್ಬೇಕಂದ್ರೆ ಹೂರ್ಣ ಇರುತ್ತಲ್ಲ, ನಾವು ಬೇಳೆ ಒಬ್ಬಟ್ಟಿಗೆ ಮಾಡ್ಕೋತೀವಲ್ಲ ಹೂರ್ಣ, ಅದನ್ನ ಒಂದ್ ಉಂಡೆ ಅಷ್ಟು, ನೀವು ಒಂದ್ obbattu ಮಾಡಕ್ಕೆ ಎಷ್ಟು ಉಂಡೆ ತಗೋತಿರಲ್ಲ ಆ ಸೈಜಿಂದ ಒಂದ್ ಉಂಡೆ ತಗೊಂಡಿದೀನಿ. ಅದಕ್ಕೊಂಚೂರ್ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು ಒಂದ್ ಬೌಲಲ್ಲಿ ನೀಟಾಗಿ ಮಿಕ್ಸ್ ಆಗ್ಲಿ ಅಂತ ಅಷ್ಟೇ ಮಿಕ್ಸ್ ಮಾಡಿ ಪೇಸ್ಟ್ ತರ ಮಾಡ್ಕೊಂಡು ಒಬ್ಬಟ್ಟಿನ ಸಾರ್ಗೆ ಹಾಕ್ತಾ ಇದ್ದೀನಿ. ಅದನ್ನು ಹಾಕಿ ಮತ್ತೆ ಉಪ್ಪು ಇವಾಗ 1.5 ಟೀ ಸ್ಪೂನ್ ಅಷ್ಟು ನೀವು ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ, ಕಮ್ಮಿನೇ ಹಾಕಿರಿ, ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ಹಾಕೋಬಹುದು. ಸೊ ಉಪ್ಪನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಸಾರನ್ನ ಕುದಿಸ್ಬೇಕು. ಇವಾಗ ಒಂದ್ 5-6 ನಿಮಿಷ ಕುದಿಸಿ ಚೆನ್ನಾಗಿ ಹೊಂದ್ಕೋಬೇಕು, ಎಲ್ಲ ಮಸಾಲ ಚೆನ್ನಾಗಿ ಕುದಿಸ್ಬೇಕು. ಸಾರು ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿನೂ ಹಾಕ್ತಾ ಇದೆ. ಪರ್ಫೆಕ್ಟ್ ಆಗಿದೆ ಕನ್ಸಿಸ್ಟೆನ್ಸಿ, ತುಂಬಾ ಚೆನ್ನಾಗಿದೆ. ಮನೆಯೆಲ್ಲ ಅಡ್ಗೆ ಮನೆಯೆಲ್ಲ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರುತ್ತೆ ಇದು ಒಬ್ಬಟ್ಟಿನ ಸಾರಿನ ಸ್ಮೆಲ್ಲು. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಹಾಕೋಬೇಕು, ಸಿಂಪಲ್ ಒಗ್ಗರಣೆ. ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನ್ ಅಷ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಫ್ರೆಶ್ ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದ್ 3-4 ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಅದು ಬೇಯ್ತಾ ಬೇಯ್ತಾ ಇದ್ರದ್ದು ಒಂದ್ ಸ್ವಲ್ಪ ಲೈಟ್ ಆಗಿ ಫ್ಲೇವರು ಬರುತ್ತೆ, ಸ್ವಲ್ಪ ಖಾರನು ಬರುತ್ತೆ ಬ್ಯಾಡಿಗೆ ಮೆಣಸಿನ್ಕಾಯಿಂದ. ಸೊ ಚೆನ್ನಾಗಿರುತ್ತೆ, ಹಾಕೊಳ್ಳಿ. ಒಂದ್ 3-4 ನಿಮಿಷ ಈಗ ಸಣ್ಣ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡಿ ಕೈ ಆಡಿಸ್ತಿದೀನಿ ಅಷ್ಟೇ. ಕುದ್ಸೋದೇನ್ ಜಾಸ್ತಿ ಬೇಕಾಗಲ್ಲ ಒಗ್ಗರಣೆ ಹಾಕಿದ್ಮೇಲೆ. ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಕುದಿಸಿ ಎತ್ತಿಡಿ. ಇಷ್ಟೇ ನೋಡಿ, ಒಬ್ಬಟ್ಟಿನ ಸಾರು ರೆಡಿ ಆಯ್ತು. ಸೂಪರ್ ಟೇಸ್ಟಿ ಆಗಿರುತ್ತೆ, ಪ್ರಾಪರ್ ಹಳ್ಳಿ ಸ್ಟೈಲಲ್ಲೇ ರುಚಿ ಬರುತ್ತೆ. ಈ ugadi ಹಬ್ಬಕ್ಕೆ ನೀವು ಕೂಡ ಈ ಒಬ್ಬಟ್ಟಿನ ಸಾರು ಟ್ರೈ ಮಾಡಿ ನೋಡಿ. ಇಷ್ಟ ಆದ್ರೆ ಕಾಮೆಂಟ್ ಮಾಡೋದ್ ಮರಿಬೇಡಿ. ಮುಂದಿನ ಒಂದ್ ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.